ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ.
ಸುಬ್ರಹ್ಮಣ್ಯಪುರ ವಾರ್ಡ್ ನಾಯಕರು 50 ವಾರ್ಡ್ಸ್ ಗೆಲ್ಲೋಕೆ ನಾವು ಸಿದ್ಧರಾಗಿದ್ದೀವಿ. ಸುಮಾರು 100 ವಾರ್ಡ್ಗಳಿಂದ ಸ್ಪರ್ಧಿಸಿ ಕನಿಷ್ಠ 50 ವಾರ್ಡ್ ನಾವು ಗೆಲ್ಲೋಕೆ ನಾವು ಹೊರಟಿದ್ದೀವಿ. ಆ ಪ್ರಯಾಣ ಈಗಲಿಂದ ಇಲ್ಲಿಂದ ಶುರುವಾಗುತ್ತೆ. ನಾವು ಮುಂಚೆ 198. We believe that it's very possible to win ward with 4,000 to 5,000 votes. ಖಂಡಿತ ನಾವು ಗೆಲ್ತೀವಿ ಅಂತ ಒಂದು ಮೆಸೇಜ್ ನಾನು ನಿಮಗೆ ತಲುಪಿಸೋಕೆ ಇಷ್ಟಪಡ್ತೀನಿ. 2015ರಲ್ಲಿ ಬ್ಯಾಂಗ್ಳೂರ್ ಅಪಾರ್ಟ್ಮೆಂಟ್ಸ್ ಫೆಡರೇಷನ್ ಅಂತ ಒಂದು ಒಕ್ಕೂಟ ನಾನು ಶುರು ಮಾಡಿದ್ದೆ. ಮ್ಯುನಿಸಿಪಲ್ ಚುನಾವಣೆಯಲ್ಲಿ ನಮ್ಮ ಕೆಲಸ ಖಂಡಿತ ಮತಗಳಾಗಿ ಪರಿವರ್ತನೆ ಆಗತ್ತೆ ಅಂತ ಹೆಚ್ಚು ಕಾರ್ಯಕರ್ತರು, ಏರಿಯಾ ಸಭಾ ಮೆಂಬರ್ಸ್ ಅಂತ ನಾವು ಕರಿತೀವಿ, ಏರಿಯಾ ಸಭಾ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ 20,000ಕ್ಕೂ ಹೆಚ್ಚು ಬೆಂಬಲಗಾರರು ನಮ್ಮ ಗುಂಪಿನಲ್ಲಿ ತಮ್ಮ ಇಶ್ಯೂಸ್ಗಳನ್ನ ಅಲ್ಲಿ ಹಾಕಿ ಅದನ್ನ ನಾವು ಬಗೆಹರಿಸ್ತಾ ಇರೋದು, ಅದನ್ನು ನೋಡ್ತಾ ಬರ್ತಾ ಇದ್ದೀವಿ. ನಾವು ಮಾಡ್ತೀವಿ, 50 ವಾರ್ಡ್ಗಳು ಗೆಲ್ತೀವಿ. ಇದೊಂದು ಹೊಸ ಪಕ್ಷ, ಇದು ಬಗ್ಗೆ ಒಂದು ಪರಿಚಯ ಕೊಡೋಕೆ ನಾವು ನಿಮ್ಮನ್ನ ಇಲ್ಲಿ ಆಹ್ವಾನಿಸ್ತೀವಿ. ಇದು ಒಂದು ನಗರ ಮಾತ್ರ ಪಕ್ಷ. ನಾವು ಸ್ಪರ್ಧಿಸೋದು ಬರೀ ಬೆಂಗಳೂರಿನ ಚುನಾವಣೆಯಲ್ಲಿ ಮಾತ್ರ. ಈ ಮೂಲಕ ಒಳ್ಳೆಯ ನಾಗರಿಕರನ್ನ ಗುರುತಿಸಿ ಅವ್ರನ್ನ ಕಾರ್ಪೊರೇಟರ್ ಮತ್ತು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿ ನಗರಕ್ಕೆ ಉತ್ತಮ ಆಡಳಿತ ತರೋದು ನಮ್ಮ ಉದ್ದೇಶ. 100 ವಾರ್ಡ್ಗಳಲ್ಲಿ ನಾವು ಸ್ಪರ್ಧಿಸ್ತೀವಿ. ಆಮೇಲೆ ಕನಿಷ್ಠ 50 ವಾರ್ಡ್ಗಳಲ್ಲಿ ನಾವು ಗೆಲ್ಲೋಕೆ ಸಿದ್ಧರಾಗಿದ್ದೀವಿ. ಇದನ್ನ ನಾವು ಗೆಲ್ಬೋದಾ? ನನ್ನ ಪ್ರಕಾರ ಖಂಡಿತ ಗೆಲ್ಬೋದು. ಯಾಕಂದ್ರೆ ಈ ವಾರ್ಡ್ಗಳಲ್ಲಿ ನಮ್ಮ ನಾಯಕರನ್ನ ನಾವು ಎಲ್ಲ ಸೇರಿಸ್ಕೊಂಡು, ತಂಡದಲ್ಲಿ ಸೇರಿಸ್ಕೊಂಡು, ಅವರು ಕಾರ್ಯಕರ್ತರು ಮತ್ತು ಬೆಂಬಲಗಾರರೆಲ್ಲ ಸೇರಿಸ್ಕೊಂಡು ಒಟ್ಟಾಗಿ ತುಂಬ ಕೆಲಸ ಈಗಾಗಲೇ ಮಾಡಿದ್ದೀವಿ. ಅದರಿಂದ ಜನರಿಗೆ ಈ ಪಕ್ಷ ಒಂದು ಭಿನ್ನವಾದ ಪಕ್ಷ ಅಂತ ಒಂದು ನಂಬಿಕೆ ಬಂದ್ಬಿಟ್ಟಿದೆ. ಈ ವಾರ್ಡ್ಗಳಲ್ಲಿ ನಾವು 100 ವಾರ್ಡ್ಗಳಲ್ಲಿ ಈಗಾಗಲೇ ತುಂಬ ಕೆಲಸ ಮಾಡಿಬಿಟ್ಟಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾ ಇರ್ತೀವಿ. ಅದರಿಂದ ಜನರಿಗೆ ನಂಬಿಕೆ ಬರ್ತಾ ಇದೆ. ಅದೇ ನಮಗೆ ಒಂದು ನಂಬಿಕೆ ಬರುತ್ತೆ, ಈ ವಾರ್ಡ್ಗಳನ್ನು ನಾವು ಗೆಲ್ಬೋದು ಅಂತ. ಮತ್ತೆ ಎಲೆಕ್ಷನ್ ಗೆದ್ದ ಮೇಲೆ ಯಾವ್ಯಾವ ವಾರ್ಡ್ಗಳಲ್ಲಿ ನಮ್ಮ ಕಾರ್ಪೊರೇಟರ್ಗಳು ಗೆದ್ದು ಹುದ್ದೆಯಲ್ಲಿ ಬರ್ತಾರೋ ಆ ವಾರ್ಡ್ಗಳಲ್ಲಿ ನಾವು ಖಂಡಿತ ಏರಿಯಾ ಸಭೆಗಳನ್ನು ರಚಿಸುತ್ತೀವಿ. ಅಂದರೆ ನಾಗರಿಕರು ಆ ಜಾಗದಲ್ಲಿ, ಆ ಏರಿಯಾಗಳಲ್ಲಿ ಇರುವ ನಾಗರಿಕರು ಏರಿಯಾ ಸಭೆಗಳಲ್ಲಿ ಭಾಗವಹಿಸಿ ತಮ್ಮ ಜಾಗಗಳಲ್ಲಿ, ತಮ್ಮ ಏರಿಯಾಗಳಲ್ಲಿ ಯಾವ್ಯಾವ ಯೋಜನೆಗಳು ತಗೋಬೇಕಾಗಿದೆಯೋ ಅವೆಲ್ಲ ನಿರ್ಧಾರಗಳನ್ನು ಅವರೇ ತಗೊಳ್ತಾರೆ. ಕಾರ್ಪೊರೇಟರ್ ಬರೀ ಒಂದು ಫೆಸಿಲಿಟೇಷನ್ ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಂದು ಜಾಗದಲ್ಲಿ ಇರುವ ಸಮಸ್ಯೆಗಳು ಅಲ್ಲಿ ವಾಸ ಮಾಡ್ತಾ ಇರುವ ನಾಗರಿಕರಿಗೆ ಗೊತ್ತಾಗಿರುತ್ತೆ. ಮತ್ತೆ ನಾವು ಮಾಡ್ತಾ ಇರುವ ಎಲ್ಲ ಕೆಲಸಗಳನ್ನು ಹೊಣೆಗಾರಿಕೆಯಿಂದ, ಜವಾಬ್ದಾರಿತೆಯಿಂದ ಮತ್ತೆ ಪಾರದರ್ಶಕತೆಯಿಂದ ನಾವು ಮಾಡ್ತೀವಿ ಅಂತ ಭರವಸೆ ಕೊಡ್ತೀವಿ. ನಾವು ಬದಲಾವಣೆ ತರಬಹುದು. ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಕೆಲಸ ಮಾಡೋಣ. BNP ಇದೇ ನಮ್ಮ ಪಕ್ಷದ ಜನರು ಅದನ್ನ ನೋಡಿ ಇಂಥ ಒಂದು ಪಕ್ಷಕ್ಕೆ, ಇಂತಹ ಕೆಲವು ನಾಯಕರಿಗೆ ನಾವು ವೋಟ್ ಹಾಕಲೇಬೇಕು ಅಂತ ಮುಂದೆ ಬರ್ತಾರೆ. ಸೊ ಅದು ನಮ್ಮ USP. ಇದು ಒಂದು. ಎರಡನೇದು, ನಮ್ಮ ಪಕ್ಷದಲ್ಲಿ ಇರೋರು ಎಲ್ಲರೂ ಲೋಕಲೈಟ್ಸ್ನೇ. ಎಲ್ಲ ಸಮಸ್ಯೆಗಳು ಕನ್ನಡಿಗರಾಗಿ ಇರಲಿ, ಇಲ್ಲಾಂದ್ರೆ ಏನಾದರೂ ಬೇರೆ ರಾಜ್ಯಗಳಿಂದ ಬಂದವರಾಗಿರಲಿ, ಎಲ್ಲರಿಗೂ ಒಂದೇ ಸಮಸ್ಯೆ. ಸೊ ಅದರಿಂದ ನಮ್ಮ ಪಕ್ಷದಲ್ಲಿ ಏನು ಈ ಥರ ಡಿವಿಸಿವ್ ಪಾಲಿಟಿಕ್ಸ್ ಅಂತ ನಾವು ಏನು ಮಾಡಲ್ಲ. ನಾವು ಮಾಡ್ತಾ ಇರುವ ಕೆಲಸ ಎಲ್ಲರಿಗೂ ತಲುಪಬೇಕು.